Hello besties, welcome back to filmy story line. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದ್ರಾಸ್ನ ಸೆಂಟರ್ ಜೈಲ್ನಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಸೊ ಈ ಇನ್ಸಿಡೆಂಟಿಂದ ಜೈಲ್ನಲ್ಲಿ ಒಂದು ದೊಡ್ಡ ಗಲಭೆನೇ ಆಗತ್ತೆ. ಆ ಒಂದು ಗಲಭೆನ ಬೇಸಾಗಿ ಇಟ್ಕೊಂಡು ತೆಗೆದಿರೋ ಅಂಥ ಫಿಲ್ಮೇ SORGAVAASAL. ಒಂದು ಸೆನ್ಸೇಷನಲ್ ಮೂವಿ ಅಂತಲೇ ಅನ್ಬೋದು. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿನಲ್ಲಂತೂ ಸಖತ್ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರ್ತಾ ಹೋಗುತ್ತೆ. ಸೊ ಅದನ್ನೆಲ್ಲ ನೋಡೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ ಜೈಲ್ನಲ್ಲಿರುವಂಥ ಕೊಟ್ಟಬೊಮ್ಮನವ್ರನ್ನ. ಕಾನ್ಸ್ಟೇಬಲ್ ಆಗಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಜಾಯ್ನ್ ಆಗಿರ್ತಾರೆ. ಜಾಯ್ನ್ ಆದಂಥ ಹೊಸದ್ರಲ್ಲಿ ಜೈಲ್ನಲ್ಲಿರೋರು ಯಾರು ಕೂಡ ಮರ್ಯಾದೆ ಕೊಡ್ತಾ ಇರೋದಿಲ್ಲ, ಹಾಗೆ ವರಮಾನನೂ ಕೂಡ ಇರೋದಿಲ್ಲ. ಇದರಿಂದ ತುಂಬ ಬೇಜಾರಾಗಿ ಇದೇ ವಿಷಯದ ಬಗ್ಗೆ ಎಸ್ ಐ ಹತ್ರ ಹೇಳೋವಾಗ ಎಸ್ ಐ ಹೇಳ್ತಾರೆ, ಇರೋದು ಎರಡೇ ದಾರಿ, ಒಂದು ಸ್ವರ್ಗದಲ್ಲಿ ಮಂಡಿಯೂರಿ ಕೂರೋದು, ಇನ್ನೊಂದು ನರಕಕ್ಕೆ ರಾಜನಾಗೋದು ಅಂತ. ಸೊ ಇದನ್ನ ಅರ್ಥ ಮಾಡ್ಕೊಂಡಂತ ಕೊಟ್ಟಬೊಮ್ಮನ್ ಜೈಲ್ನಲ್ಲೇ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೀನ್ ಕಟ್ ಮಾಡಿದ್ರೆ ಕೊಟ್ಟಬೊಮ್ಮನ್ ಸರ್ವಿಸ್ ಮಾಡೋಕೆ ಸ್ಟಾರ್ಟ್ ಮಾಡಿ ಮೂವತ್ತು ವರ್ಷ ಆಗೋಗಿರುತ್ತೆ. ಹೀಗಿರುವಾಗಲೇ ಒಂದು ದಿವಸ ಜೈಲ್ನಲ್ಲಿ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಒಂದು ದೊಡ್ಡ ಗಲಾಟೆನೇ ನಡೆಯುತ್ತೆ. ಈ ಗಲಾಟೆನಲ್ಲಿ ಒಟ್ಟು ನಲವತ್ತೈದು ಜನ ಕೈದಿಗಳು ಸತ್ತೋಗಿದ್ರೆ ಅರವತ್ತು ಕೈದಿಗಳು ಮಿಸ್ ಆಗಿರ್ತಾರೆ. ನಾವೀಗ ವಿಡಿಯೋದಲ್ಲಿ ನೋಡ್ತಾ ಇರೋ ಪ್ರಕಾರ ಕೈ ಸತ್ತಿರೋ ಅಂತ ಕೈದಿಗಳನ್ನ ಹೇಗೆ ಲಾರಿಗೆ ತುಂಬ್ತಾ ಇರ್ತಾರೆ ಅಂತಂದ್ರೆ, ಕಿಚನ್ ರೂಮ್ನಲ್ಲಿ ಇರುವೆಗಳೇನಾದ್ರೂ ಬಂದು ಡಿ ಡಿ ಟಿ ಪುಡಿ ಹಾಕಿದ್ರೆ ಯಾವ ರೀತಿ ಅದನ್ನ ಕಸದ ಮರಕ್ಕೆ ಎತ್ಕೊಂಡು ಹೋಗ್ತೀವೋ ಆ ರೀತಿ. ಸೊ ಈ ಸೀನ್ ಜೊತೆಗೇನೆ ಟೈಟಲ್ ಕಾರ್ಡ್ ಜೊತೆಗೆ ಫಿಲ್ಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಈ ತರ ಒಂದು ಸೆನ್ಸೇಷನಲ್ ನ್ಯೂಸ್ ಆಗಿರೋದ್ರಿಂದ ಈ ಕೇಸ್ನ ರೂಲಿಂಗ್ ಪಾರ್ಟಿಯವರು ನಿಜವಾಗ್ಲೂ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಏನ್ ನಡೀತು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ನಿವೃತ್ತ ನ್ಯಾಯಾಧೀಶರಾಗಿರುವಂತ ಇಸ್ಮಾಯಿಲ್ ಅವರ ಅಧ್ಯಕ್ಷತೆಯಲ್ಲಿ ವಿಚಾರಣೆ ಕಮಿಷನ್ ಅನ್ನ ರಚಿಸ್ತಾರೆ. ಸೊ ಇಸ್ಮಾಯಿಲ್ ಅವರು ಈ ವಿಷಯನ ಕೂಲಂಕುಷವಾಗಿ ತಿಳ್ಕೊಳ್ಳಿಕ್ಕೋಸ್ಕರ ಕೆಲವೊಂದು ವ್ಯಕ್ತಿಗಳನ್ನ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ವಿಚಾರಣೆ ನಡೆಸ್ತಾರೆ. ಸೊ ಆ ಥರ ವಿಚಾರಣೆ ನಡೆಸುವಂತ ಮೊದಲನೇ ವ್ಯಕ್ತಿನೇ ಮೂವಿ ಸ್ಟಾರ್ಟಿಂಗ್ನಲ್ಲಿ ಕಾನ್ಸ್ಟೇಬಲ್ ಆಗಿ ಜಾಯಿನ್ ಆದಂತ ಕೊಟ್ಟಬೊಮ್ಮನ್. ಅವ್ರ ಮಾತಿನ ಪ್ರಕಾರ ಇಸ್ಮಾಯಿಲ್ ಅವ್ರಿಗೆ ಹೇಳ್ತಾರೆ, ಹೊರಗಡೆ ಏನ್ ಬೇಕಾದ್ರೂ ಮಾತಾಡ್ತಾ ಇರ್ಬೋದು, ಆದ್ರೆ ನಿಜ ಹೇಳಬೇಕು ಅಂತಂದ್ರೆ ಇದೆಲ್ಲವೂ ಕೂಡ ಸ್ಟಾರ್ಟ್ ಆಗಿದ್ದು ಸಿಗಾ ಅನ್ನೋ ರೌಡಿಯಿಂದ. ಸ್ಟಾರ್ಟಿಂಗಲ್ಲಿ ಪುಡಿ ರೌಡಿಯಾಗಿದ್ದಂಥ ಸಿಗಾ ರಾಜಕೀಯ ವರ್ಚಸ್ಸಿಂದ ಬಹಳ ಬೇಗನೆ ಸ್ಮಗ್ಲಿಂಗ್ ಎಲ್ಲ ಮಾಡಿ ಬೆಳೆದ್ಬಿಟ್ಟ. ಯಾವಾಗಲೇ ಜೈಲಿಗೆ ಹೋದ್ರೂ ಕೂಡ ರಾಜಕೀಯದವರ ಸಪೋರ್ಟ್ ಇದ್ದಿದ್ರಿಂದ ಆದಷ್ಟು ಬೇಗ ಆಚೆ ಬರ್ತಾ ಇದ್ದ. ಆದ್ರೆ ಯಾವಾಗ ರಾಜಕೀಯದವರು ಸಿಗಾಗೆ ಸಪೋರ್ಟ್ ಮಾಡೋದ್ ಬಿಟ್ರು ಅವಾಗಿಂದ ಸಿಗಾ ಜೈಲಲ್ಲೇ ಇದ್ದ. ಯಾವಾಗ ಜೈಲಲ್ಲೇ ಇರೋಕ್ ಶುರು ಮಾಡಿದ್ನೋ ಆ ಜೈಲನ್ನೇ ಅವನ ಅಡ್ಡ ಹಾಗೆ ಮಾಡ್ಕೊಂಡ. ಯಾರು ಕೂಡ ಅವನ ಸೆಲ್ಗೂ ಕೂಡ ಹೋಗದೆ ಇರೋ ರೀತಿ ಒಂದು ರಕ್ಷಣಾ ಕವಚನ ಮಾಡ್ಕೊಂಡ. ಅವನು ಇಷ್ಟಪಡುವಂಥ ಜೈಲಿನಲ್ಲಿರುವಂಥ ಮೂರು ವ್ಯಕ್ತಿಗಳು ಮಾತ್ರ. ಅದರಲ್ಲಿ ಕೆನ್ರಿಕ್ ಅನ್ನೋ ಆಫ್ರಿಕಾ ಹುಡುಗ ಹದಿನೆಂಟು ವರ್ಷ ಇರುವಾಗ್ಲೇ ಡ್ರಗ್ ಅಫೆನ್ಸಿಂದ ಒಳಗೆ ಬಂದಂಥವನು ಸ್ಟಾರ್ಟಿಂಗಲ್ಲಿ ಅಳ್ತಾ ಇದ್ದ. ಆದರೆ ಯಾವಾಗ ದೇವ್ರನ್ನ ನಂಬೋದಕ್ಕೆ ತುಂಬಾನೇ ಸ್ಟಾರ್ಟ್ ಮಾಡಿದ್ನೋ ಅವಾಗಿಂದ ಎಲ್ರಿಗೂ ಕೂಡ ಬೈಬಲ್ನ ಓದಿ ಅದ್ರ ಪ್ರಕಾರನೇ ಎಲ್ರಿಗೂ ಕೂಡ ಶಾಂತಿ ದೂತನಾದ. ಇದರಿಂದ ಕೆನ್ರಿಕ್ನ ಜೈಲಿನಲ್ಲಿರುವಂಥ ಎಲ್ಲರೂ ಕೂಡ ಏಸು ರೀತಿ ನೋಡ್ತಾ ಇದ್ರು. ಇವಾಗಲೂ ಕೂಡ ಕೆನ್ರಿಕ್ ಸಿಗಾಗೆ ಯಾವುದೇ ಕಾರಣಕ್ಕೂ ಕೂಡ ತಪ್ಪು ಮಾಡಬಾರ್ದು ಅಂತ ಬೋಧನೆ ಮಾಡ್ತಾ ಇರ್ತಾನೆ. ಅದ್ರ ಜೊತೆಗೆ ಸಿಗಾ ನಂಬ್ತಾ ಇದ್ದಂಥ ಮತ್ತೊಬ್ಬ ವ್ಯಕ್ತಿ ಅಂತಂದರೆ ಟೈಗರ್ ಮಣಿ. ಟೈಗರ್ ಮಣಿ ಸಿಗನ ರೈಟ್ ಹ್ಯಾಂಡ್ ಆಗಿದ್ದ, ಡ್ರಗ್ ಅಡಿಕ್ಟು. ಅವನ ಸಿಟ್ಟನ್ನ ಕಮ್ಮಿ ಮಾಡಬೇಕು ಅಂತಂದರೆ ಸಿಗಾ ಕೈಲಿ ಮಾತ್ರ ಸಾಧ್ಯ. ಅದ್ರ ಜೊತೆಗೆ ಸಿಗಾಗೆ ಶೀಲನ್ ಅನ್ನೋ ಶ್ರೀಲಂಕಾ ವ್ಯಕ್ತಿನೂ ಕೂಡ ತುಂಬಾನೇ ನಂಬ್ತಾ ಇದ್ದ. ಯಾಕೆ ಅಂತಂದ್ರೆ ಜೈಲ್ನಲ್ಲಿ ಓದಿರೋನು ಅಂತಂದ್ರೆ ಅವನ್ ಮಾತ್ರ. ಪ್ರೆಸೆಂಟ್ ಸೀನ್ನಲ್ಲಿ ಸಿಗಾಗೆ ಕೆನ್ರಿಕ್ ಇವಾಗ ಇನ್ನ ಯಾವ ಪಾಪಗಳನ್ನು ಕೂಡ ಮಾಡಬಾರ್ದು ಅಂತ ಬೋಧನೆ ಮಾಡೋವಾಗ ಶೀಲನ್ ಕೂಡ ನಿನ್ ಮನ್ಸ್ ಹೇಗೇಳುತ್ತೋ ಹಾಗೆ ಕೇಳು ಅಂತ ಹೇಳ್ತಾರೆ. ಸೊ ಸಿಗಾನು ಕೂಡ ಇವಾಗ ಇನ್ಮೇಲೆ ನಾನು ಯಾವ ಪಾಪಗಳನ್ನು ಮಾಡಬಾರ್ದು ಅಂತ ಯೋಚಿಸ್ತಾ ಇರೋವಾಗ್ಲೇನೆ ಮಿನಿಸ್ಟರ್ ಜೈಲ್ನಲ್ಲಿರುವಂಥ ಸಿಗಾಗೆ ಫೋನ್ ಮಾಡಿ ನೀನ್ ನಂಬೋ ಅಂತ ನಂಬಿಕಸ್ಥನಿಂದ ಷಣ್ಮುಗಂ ಅನ್ನೋ I A S ಆಫೀಸರ್ನ ಕೊಲೆ ಮಾಡಿಸು ಅಂತ ಹೇಳ್ತಾರೆ. ಸಿಗಾ ಈ ಕೆಲಸ ಮಾಡ್ತಾನೋ ಇಲ್ವೋ ನಾವು ಮುಂದೆ ತಿಳ್ಕೊಳ್ಳೋಣ. ಕೊಟ್ಟಬೊಮ್ಮನ ಮಾತಿನ ಪ್ರಕಾರ I A S officer ಷಣ್ಮುಗಂನ ಕೊಲೆ ಕೇಸ್ನಲ್ಲಿ ಈ ಫಿಲಮ್ನ ಮೇನ್ ಕ್ಯಾರೆಕ್ಟರ್ ಆಗಿರುವಂಥ ಹೀರೋ ಪಾರ್ಥಿಬನನ್ನ ಅರೆಸ್ಟ್ ಮಾಡಿಕೊಂಡು ಜೈಲಿಗೆ ಕರ್ಕೊಬರ್ತಾರೆ. ಆದರೆ ಹೊರ್ಗಡೆ ಇರುವಂಥ ಜನಗಳು ಮಾತಾಡ್ಕೊಳ್ತಿರೋದೇನು ಅಂತಂದರೆ ಜೈಲ್ನಲ್ಲಿ ನಡೆದಂತಹ ಅಷ್ಟು ದೊಡ್ಡ ಮಾರಣ ಹೋಮಕ್ಕೆ ಈ ಸಾಧಾರಣವಾದ ಹುಡುಗ ಕಾರಣ ಅಂತ. ಸೊ ನಿಜವಾಗ್ಲೂ ಯಾರು ಕಾರಣ ಅನ್ನೋದನ್ನ ಮೂವಿ ಕೊನೆಯವರೆಗೂ ನೋಡಿದ್ಮೇಲೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟು ವಿಚಾರಣೆಗೆ ಇಸ್ಮಾಯಿಲ್ ಅವರು ಪಾರ್ಥಿಯ ಲವರ್ ಆಗಿರುವಂಥ ನಂದಿನಿನ ಕರೆಸ್ತಾರೆ. ನಂದಿನಿ ಹೇಳೋ ಪ್ರಕಾರ ನೀವು ಹೇಳೋ ಅಂಥ ಪಾರ್ಥಿನೇ ಬೇರೆ, ಆದರೆ ನಾನು ನೋಡಿರೋ ಅಂಥ ಪಾರ್ಥಿನೇ ಬೇರೆ. ಯಾಕೆ ಅಂತಂದರೆ ಪಾರ್ಥಿ ಅಮ್ಮನಿಗೆ ಆನೆ ಕಾಯಿಲೆನ ಕಾಯಿಲೆ ಇತ್ತು, ಅದಕ್ಕೋಸ್ಕರನೇ ಪಾರ್ಥಿ ಮನೆಯಲ್ಲಿ ಕೆಲಸ ಮಾಡೋದಲ್ದೇ ಅವನದೇ ಆದಂಥ ಒಂದು ಚಿಕ್ಕ ಕ್ಯಾಟ್ರಿನ್ ಇತ್ತು, ಅಂದರೆ ತಳ್ಳೋ ಗಾಡಿ, ಅದರಲ್ಲೂ ಕೂಡ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದ. ಅವರಿಬ್ರು ಕೂಡ ಮೂರು ವರ್ಷದಿಂದ ಒಬ್ರಿಗೊಬ್ರು ಪ್ರೀತಿಸ್ತಾ ಇರ್ತಾರೆ, ಹಾಗೆ ಫಿಸಿಕಲಿನೂ ಕೂಡ ಒಂದಾಗಿರ್ತಾರೆ. ನಂದಿನಿ ಯಾವಾಗಲೇ ಪಾರ್ಥಿಗೆ ಮದುವೆ ಮಾಡ್ಕೋ ಅಂತ ಕೇಳಿದ್ರು ಕೂಡ ನಾನು ಸದ್ಯಕ್ಕೆ ಇವಾಗ ರೋಡ್ ಮೇಲೆ ವ್ಯಾಪಾರ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಹೋಟೆಲ್ನ ಮಾಡಿ ನಿನ್ನನ್ನು ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾರೆ. ಹೋಟೆಲ್ನ ಮಾಡ್ಲಿಕ್ಕೋಸ್ಕರ ಲೋನ್ಗೂ ಕೂಡ ಅಪ್ಲೈ ಮಾಡಿರ್ತಾರೆ. ಆ ಲೋನ್ನ ಕೊಡಿಸ್ಲಿಕ್ಕೆ I A S officer ಆಗಿರುವಂಥ ಷಣ್ಮುಗಮ್ಮೆ ಹೀರೋಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ಆ ವಿಷಯವಾಗಿಯೇ ಯಾವಾಗಲೂ ಕೂಡ ಷಣ್ಮುಗಂ ಹೀರೋ ಸ್ಟಾಲ್ ಹತ್ರ ಪೇಪರ್ಸ್ಗಳಿಗೆಲ್ಲ ಸೈನ್ ಮಾಡಿಸ್ಕೊಳ್ಳೋಕ್ಕೋಸ್ಕರ ಬಂದು ಹೋಗ್ತಾ ಇರ್ತಾರೆ. ಈಗಿರುವಾಗ್ಲೇ ಒಂದು ದಿವಸ ಹೀರೋ ಸ್ಟಾಲ್ನಲ್ಲಿ ದೋಸೆಗಾಗ್ತಾ ಇದ್ದಂಥ ಮಸಾಲೆ ಪೌಡರ್ ತುಂಬ ರುಚಿಯಾಗಿದೆ ಅಂತ ಹೇಳಿ ಒಬ್ಬ ವ್ಯಕ್ತಿ ಅದನ್ನ ಪೊಟ್ನ ಕಟ್ಟಿಸ್ಕೊಂಡು ಹೋಗ್ತಾನೆ. ಅವತ್ತಿನ ದಿವಸ ರಾತ್ರಿನೇ ಷಣ್ಮುಗಂ ಅವ್ರ ಮನೆಯ ನಲ್ಲಿ ರಿಪೇರಿ ಬಂದಿದೆ ಅಂತ ಹೀರೋ ಜೊತೆ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಹೇಳಿದ್ರಿಂದ ಷಣ್ಮುಗಂ ನನ್ಗೆ ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿ ಹೀರೋನೇ ಖುದ್ದಾಗಿ ಮನೆಗೋಗಿ ನಲ್ಲಿನ ರಿಪೇರಿ ಮಾಡಿಕೊಟ್ಟು ವಾಪಸ್ ಬರೋವಾಗ ಪಕ್ಕದ ಮನೇಲಿದ್ದಂಥ ಒಬ್ಬ ಆರ್ಮಿ ವ್ಯಕ್ತಿ ಇದನ್ನ ಅಬ್ಸರ್ವ್ ಮಾಡ್ತಾರೆ.
ಹಾಗೆಯೇ ನೆಕ್ಸ್ಟ್ ಡೇ ಮಾರ್ನಿಂಗು ಲೋನ್ ಸಿಗ್ತಾ ಇದ್ದಂಥ ಖುಷಿನಲ್ಲಿ ಹೀರೋ ಮನೆಯಿಂದ ಆಚೆ ಹೊರಟ್ರೆ ಪೊಲೀಸ್ನವರು ಹೀರೋನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಪ್ರೆಸೆಂಟ್ ಸೀನ್ನಲ್ಲಿ ಇಸ್ಮಾಯಿಲ್ ಅವ್ರನ್ನ ತೋರಿಸ್ತಾರೆ. ನೆಕ್ಸ್ಟ್ ವಿಚಾರಣೆ ನಡೆಸ್ಲಿಕ್ಕೋಸ್ಕರ ಹೀರೋನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದಂಥ ಇನ್ಸ್ಪೆಕ್ಟರ್ ರಾಥೋಡನ ಕರೆಸ್ತಾರೆ. ಹಾಗೆಯೇ ರಾಥೋಡ್ ಕೇವಲ ಎರಡು ವರ್ಷದಲ್ಲಿ ಎಸ್ ಐ ಇಂದ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ತಗೊಂಡಿರ್ತಾರೆ. ಇದಂತೂ ತುಂಬ ದೊಡ್ಡ ಬೆಳವಣಿಗೆ ಅಂತ ಇಸ್ಮಾಯಿಲ್ ಅವರು ಹೇಳ್ತಾರೆ. ಹಾಗೇನೆ ಇನ್ಸ್ಪೆಕ್ಟರ್ ಪ್ರಕಾರ ಹೀರೋಗೆ ತುಂಬಾನೇ ಕೋಪ ಇತ್ತು. ಅಂಗಡಿನಲ್ಲಿ ಯಾರೇ ರಾಂಗ್ ಆಗಿ ಮಾತಾಡಿದ್ರು ಕೂಡ ಹೀರೋ ಅವ್ರಿಗೆ ಹೊಡಿತಾ ಇದ್ದ. ಹಾಗೇನೆ ಷಣ್ಮುಗಮ್ ಅವರು ಸತ್ತಂತ ಟೈಮ್ನಲ್ಲಿ ಷಣ್ಮುಗಮ್ ಅವ್ರ ಮೈ ಮೇಲೆ ಒಂದ್ ರೀತಿ ಖಾರದ ಪುಡಿ ಥರದ್ ಸಿಕ್ಕಿರತ್ತೆ. ಅದನ್ನ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಟೆಸ್ಟಿಂಗಿಗೆ ಅಂತ ತಗೊಂಡು ಹೋಗಿರ್ತಾರೆ. ಹಾಗೆ ಹಿಂದಿನ ದಿವಸ ರಾತ್ರಿ ಹೀರೋನಲ್ಲಿ ರಿಪೇರಿ ಮಾಡಿ ಹೋಗ್ತಾ ಇದ್ದದನ್ನ ನೋಡಿದಂಥ ಆರ್ಮಿ ವ್ಯಕ್ತಿನೂ ಕೂಡ ಅಲ್ಲೇ ಹೀರೋನ ಅಬ್ಸರ್ವ್ ಮಾಡ್ತಾರೆ. ಎರಡು ದಿವಸ ಆದರೂ ಕೂಡ I A S ಆಗಿರುವಂಥ ಷಣ್ಮುಗಮ್ ಅವ್ರನ್ನ ಕೊಂದಿದ್ಯಾರು ಅಂತ ಸಿಕ್ಕಿರೋದಿಲ್ಲ. ಇದಂತೂ ಪೊಲೀಸ್ನವ್ರಿಗೆ ದೊಡ್ಡ ಪ್ರೆಷರ್ ಆಗಿರುತ್ತೆ. ಹಾಗೆಯೇ ಹೀರೋ ಸ್ಟಾಲ್ ಹತ್ರ ಒಬ್ಬ ಕಾನ್ಸ್ಟೇಬಲ್ ತಿನ್ಲಿಕ್ಕೆ ಅಂತ ಬರೋಂಥ ಟೈಮ್ನಲ್ಲಿ ಅನುಮಾನಾಸ್ಪದವಾಗಿ ಯಾರಾದರೂ ಇಲ್ಲಿಗೆ ಬಂದಿದ್ರಾ ಅಂತ ಕೇಳೋವಾಗ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ, ಹೌದು ಸರ್, ಎಲ್ಲರೂ ಪಾರ್ಸಲ್ ತಗೊಂಡೋದ್ರೆ ಯಾರೋ ಒಬ್ಬ ಮಸಾಲೆ ಪೌಡರ್ ಖಾರದ ಪುಡಿನ ಪಾರ್ಸಲ್ ತಗೊಂಡು ಹೋಗಿದ್ದ ಅಂತ ಆ ತಕ್ಷಣ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರಿಗೆ ಬಂದು ಹೇಳಿದ್ರಿಂದ ಹೇಗೋ ಎರಡು ದಿವಸ ಹುಡ್ಕಿದ್ರು ಕೂಡ ನಿಜವಾದ ಕೊಲೆಗಾರ ಸಿಗದೇ ಇದ್ದಿದ್ರಿಂದ ಪಾರ್ಥಿಬನ್ ಎಲ್ಲದಕ್ಕೂ ಕೂಡ ಸೂಟ್ ಆಗುವಂಥ ವ್ಯಕ್ತಿ ಆಗಿರೋದ್ರಿಂದ ಅವನನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ಹಿಂದಿನ ದಿವಸ ರಾತ್ರಿ ಪಾರ್ಥಿಬನ್ ಷಣ್ಮುಗಮ್ ಅವ್ರ ಮನೆಗೆ ಬಂದು ಹೋಗ್ತಾ ಇರೋದನ್ನ ಆರ್ಮಿ ವ್ಯಕ್ತಿನೂ ಕೂಡ ಅಬ್ಸರ್ವ್ ಮಾಡಿರ್ತಾರಲ್ವ, ಅದನ್ನು ಕೂಡ ಕಂಪ್ಲೇಂಟ್ ಮಾಡಿರ್ತಾರೆ. ಸೊ ಈ ರೀತಿ ಅರೆಸ್ಟ್ ಮಾಡಿರೋದನ್ನ ಕೇಳಲಿಕ್ಕೆ ಅಂತ ಬಂದಂತ ಹೀರೋ ತಾಯಿ ಮೇಲೆ ಇನ್ಸ್ಪೆಕ್ಟರ್ ತುಂಬಾ ಕೆಟ್ಟದಾಗಿ ಹೇಳಿದ್ರಿಂದ ಹೀರೋಗೆ ತುಂಬಾ ಕೋಪ ಬಂದು ಇನ್ಸ್ಪೆಕ್ಟರ್ನು ಕೂಡ ಹೊಡೆದ್ ಬಿಡ್ತಾನೆ. ಇದರಿಂದ ಇನ್ಸ್ಪೆಕ್ಟರ್ ತುಂಬಾ ಸ್ಟ್ರಾಂಗ್ ಆಗಿ ಪಾರ್ಥಿ ವಿರುದ್ಧ ಎವಿಡೆನ್ಸ್ ನ ಪ್ರೊಡ್ಯೂಸ್ ಮಾಡ್ತಾರೆ. ಇದರಿಂದ ಕೋರ್ಟ್ ನಲ್ಲಿ ಹೀರೋಗೆ ಜಾಮೀನು ರಹಿತ ನ್ಯಾಯಾಂಗ ಬಂಧನದಲ್ಲಿಟ್ಟು ವಿಚಾರಣೆ ನಡೆಸಲಿಕ್ಕೆ ಅಂತ ಪಾರ್ಥಿಬನನ್ನ ಜೈಲಿಗೆ ಕಳಿಸ್ತಾರೆ. ಜೈಲಿಗೆ ಬಂದಂತ ಹೀರೋ ಮಾಡ್ದೇನೆ ಇರುವಂತ ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕು ಅಂತ ಹೇಳಿ ತುಂಬಾನೇ ದುಃಖ ಪಡ್ತಾ ಇರ್ತಾರೆ. ಆದ್ರೆ ಹೀರೋಗೆ ಆಶ್ಚರ್ಯ ಆಗುವಂತ ವಿಷಯ ಏನು ಅಂತಂದ್ರೆ ಜೈಲ್ನಲ್ಲಿ ಎಲ್ರೂ ಕೂಡ ಹೀರೋನ ನೋಡಿ ನೀನ್ ಸಿಗಾ ಕಡೆಯವನ್ ಅನ್ಸುತ್ತೆ, ಸಿಗಾನೇ ನಿನಗೆ ಹೇಳಿದ್ದ ಕೊಲೆ ಮಾಡಕ್ಕೆ ಅಂತ ಕೇಳ್ತಾ ಇರ್ತಾರೆ. ಇದರಿಂದ ಹೀರೋಗೂ ಕೂಡ ಸಿಗಾ ಅಂದ್ರೆ ಯಾರು, ಅವನಿಂದ ನಾನ್ಯಾಕೆ ಜೈಲಿಗೆ ಬರೋ ಹಾಗಾಯ್ತು ಅಂತ ಹೇಳಿ ಜೈಲ್ನಲ್ಲಿ ಎಲ್ಲಾ ಕಡೆನೂ ಕೂಡ ಸಿಗಾನ ಹುಡುಕೊಂಡು ತಿರುಗ್ತಾ ಇರ್ಬೇಕಾದ್ರೆ ಪೊಲೀಸ್ನವರು ಕೂಡ ಹೀರೋಗೆ ವಾರ್ನ್ ಮಾಡ್ತಾರೆ, ಅದು ಬೇಡದಿರೋ ಅಂತ ವಿಷಯ, ಸಿಗನ್ನ ಹುಡುಕ್ಬೇಡ ಅಂತ. ಆದ್ರೂ ಕೂಡ ಹೀರೋ ಮಾತು ಕೇಳೋದಿಲ್ಲ. ಇದರಿಂದ ಹೀರೋಗೆ ಸಿಗಾ ಕಡೆ ವ್ಯಕ್ತಿಗಳು ಸೆಕ್ಷುಯಲ್ ಆಗಿ ಅಬ್ಯೂಸ್ ಮಾಡ್ತಾರೆ. ಇದರಿಂದ ಹೀರೋಗಂತೂ ಇನ್ನೂ ದುಃಖ ಜಾಸ್ತಿ ಆಗತ್ತೆ. ಹಾಗೆ ನೆಕ್ಸ್ಟ್ ಸೀನ್ನಲ್ಲಿ ನೆಕ್ಸ್ಟ್ ಇಸ್ಮಾಯಿಲ್ ಅವರು ಡಿ ಐ ಜಿನ ಕರೆದು ವಿಚಾರಣೆ ಮಾಡ್ತಾರೆ. ಹಾಗೆ ಡಿ ಐ ಜಿ ಅವ್ರು ಹೇಳೋದೇನು ಅಂತಂದ್ರೆ ಸಿಗಾ ಜೈಲ್ನಲ್ಲೇ ಇದ್ಕೊಂಡು ಇಡೀ ಜೈಲ್ನ ಕಂಟ್ರೋಲ್ ಮಾಡ್ತಾ ಇದ್ದಿದ್ದು ಮಿನಿಸ್ಟ್ರಿಗೆ ಸ್ವಲ್ಪನೂ ಕೂಡ ಇಷ್ಟ ಆಗೋದಿಲ್ಲ. ಇದರಿಂದ ಮಿನಿಸ್ಟ್ರು ಶಿಫಾರಸ್ ಮಾಡಿ ತಿಹಾರ್ ಜೈಲಿನಲ್ಲಿ ಜೈಲರ್ ಆಗಿದ್ದಂಥ ಎಸ್ ಪಿ ಸುನಿಲ್ ಕುಮಾರ್ ಅವರನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ತಾರೆ. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಆ ಪ್ಲೇಸಿಗೆ ನೆಕ್ಸ್ಟ್ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಕಾನ್ಸ್ಟೇಬಲ್ ಆಗಿ ಜಾಯಿನ್ ಆದಂತ ಕೊಟ್ಟಬೊಮ್ಮನವರು ಬರಬೇಕಿತ್ತು. ಆದ್ರೆ ಮಿನಿಸ್ಟ್ರು ಮಾಡಿದಂತ ಕುತಂತ್ರದಿಂದ ಸುನಿಲ್ ಕುಮಾರ್ ಅವರು ತಿಹಾರ್ ಜೈಲಿನಿಂದ ಈ ಜೈಲಿಗೆ ಟ್ರಾನ್ಸ್ಫರ್ ಆಗಿರ್ತಾರೆ. ಹಾಗೇನೆ ಜೈಲ್ನ ತಮ್ಮ ಕಂಟ್ರೋಲಿಗೆ ತಗೊಳ್ಬೇಕು ಅಂತ ಅನ್ಕೊಂಡಂತ ಜೈಲರ್ ಅಲ್ಲಿರುವಂತ ಕೈದಿಗಳ ಮೇಲೆ ತುಂಬಾನೇ ದರ್ಪ ತೋರಿಸ್ತಾ ಇರ್ತಾರೆ. ಹಾಗೇನೆ ಜೈಲ್ ಒಳಗಡೆ ಒಂದು ದೊಡ್ಡ ಮಾದಕ ದ್ರವ್ಯದ ವ್ಯವಹಾರ ನಡೀತಾ ಇರತ್ತೆ. ಆ ವ್ಯವಹಾರ ಕಂಟ್ರೋಲಿಗೆ ಬಂದ್ರೆ ಸಿಗಾನು ಕೂಡ ಕಂಟ್ರೋಲಿಗೆ ಬರ್ತಾನೆ ಅಂತ ಜೈಲರ್ ಅನ್ಕೊಂಡಿರ್ತಾರೆ. ಹೇಗಾದ್ರೂ ಸರಿ ಜೈಲೊಳಗಡೆ ಬರ್ತಾ ಇರುವಂತ ಡ್ರಗ್ಸ್ನ ಸೀರಿಯಸ್ ಆಗಿ ಹಿಡಿಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಹಾಗೇನೆ ಟೈಗರ್ ಮಣಿ ಹೀರೋಗೆ ಹೊಡೆದಿದ್ರಿಂದ ಹೀರೋನು ಕೂಡ ಅನ್ಕಾನ್ಶಿಯಸ್ ಆಗ್ತಾನೆ. ಫೈನಲಿ ಅಲ್ಲಿಗೆ ಬಂದಂತ ಸಿಗಾ ಹತ್ರ ನೀನ್ ಮಾಡಿರೋಂಥ ಕೊಲೆಗೆ ನಾನು ಯಾಕೋ ಜೈಲಿನಲ್ಲಿ ಅನುಭವಿಸೋ ಹಾಗಾಯ್ತು ಅಂತ ತುಂಬಾನೇ ಅಳ್ತಾನೆ. ಹಾಗೇನೆ ಹೀರೋನ ಹಾಸ್ಪಿಟಲ್ಗೂ ಕೂಡ ಅಡ್ಮಿಟ್ ಮಾಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರೆಲ್ಲರೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ವೇಟ್ ಮಾಡ್ತಾ ಇರ್ತಾರೆ. ಜೈಲಲ್ಲಿ ಹೇಗಾದ್ರೂ ಸರಿ ಲೋಡ್ ಇಳಿಸಿದ್ರೆ ಅವರೆಲ್ಲರೂ ಕೂಡ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ. ಟೈಗರ್ ಮಣಿನೂ ಕೂಡ ಸಿಗಾಗೆ ಗೊತ್ತಿಲ್ಲದೆ ಇರೋ ರೀತಿ ಲೋಡ್ ಇಳಿಸೇ ಬಿಡ್ತಾನೆ. ಈ ವಿಷಯ ಪೊಲೀಸ್ನವ್ರಿಗೆ ಗೊತ್ತಾಗಿದ್ರಿಂದ ಜೈಲಿನಲ್ಲಿ ಎಲ್ಲ ಕಡೆನೂ ಕೂಡ ಸರ್ಚ್ ಮಾಡಿ ಎಲ್ಲೆಲ್ಲೆಲ್ಲ ಡ್ರಗ್ಸ್ ಸಿಕ್ತೋ ಅದೆಲ್ಲದನ್ನು ಕೂಡ ಸೀಸ್ ಮಾಡ್ತಾರೆ. ಹಾಗೆ ಟೈಗರ್ ಮಣಿಗೂ ಕೂಡ ಕಟ್ಟಾಕಿ ತುಂಬಾನೇ ಟಾರ್ಚರ್ ಮಾಡ್ತಾರೆ. ಜೊತೆಗೆ ಸಿಗನ್ಗೂ ಕೂಡ ಎಲ್ಲಾದರೂ ಬಚ್ಚಿಟ್ಕೊಂಡಿದ್ಯಾ ಅಂತ ಹೇಳಿ ಬಟ್ಟೆ ಬಿಚ್ಚಿಸಿ ಅವಮಾನ ಮಾಡ್ತಾರೆ. ಇದೆಲ್ಲದನ್ನು ಕೂಡ ಜೈಲರ್ ಮಾಡಿದ್ರಿಂದ ಸಿಗಾಗಂತೂ ಜೈಲರ್ ಮೇಲೆ ತುಂಬಾನೇ ಕೋಪ ಬರುತ್ತೆ. ಇದರಿಂದ ಸಿಗಾ ತುಂಬಾ ಬೇಜಾರಾಗಿ ಒಬ್ಬಂಟಿಯಾಗಿ ಕೂತಿರುವಾಗ ಅಲ್ಲಿಗೆ ಬಂದಂತ ಕೆಂಡ್ರಿಕ್ನ ನೋಡ್ದಂತ ಸಿಗಾ ನಾನ್ ಕೋಪ ಬಿಟ್ಟು ಒಳ್ಳೋನಾಗ್ಬೇಕು ಅಂತ ಅನ್ಕೊಂಡು ತಪ್ಪು ಮಾಡ್ಬಿಟ್ನಾ ಅಂತ ಯೋಚಿಸ್ತಾರೆ. ಹಾಗೇನೆ ಈ ಕಡೆ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗಿರುವಂತ ಪಾರ್ಥಿನ ತೋರಿಸ್ತಾರೆ. ಜೈಲ್ನಲ್ಲಿ ಸಿಗನ್ ವಿರುದ್ಧ ತುಂಬಾ ಜನ ಇದ್ರು ಕೂಡ ಜೈಲರ್ ಸೆಲೆಕ್ಟ್ ಮಾಡ್ಕೊಂಡಿದ್ದು ಪಾರ್ಥಿನ. ಪಾರ್ಥಿನ ಜೈಲರ್ ಕಿಚನ್ ರೂಮ್ ಡಿಪಾರ್ಟ್ಮೆಂಟಿಗೆ ಹಾಕ್ತಾರೆ. As per rules behaviour records ಇದ್ದೋರ್ನ ಮಾತ್ರ ಕಿಚನ್ ರೂಮ್ ಡಿಪಾರ್ಟ್ಮೆಂಟಿಗೆ ಹಾಕ್ಬೇಕಾಗಿರುತ್ತೆ. ಆದ್ರೂ ಕೂಡ ಜೈಲರ್ ಪಾರ್ಥಿನ ಹಾಕಿರ್ತಾರೆ. ಹಾಗೆ ಪಾರ್ಥಿಗಲ್ಲಿ ಸಿಕ್ಕಂತ ಮೂರು ಫ್ರೆಂಡ್ಸ್ ಅಂತಂದ್ರೆ ತುಂಬಾ ವರ್ಷದಿಂದನೂ ಕೂಡ ಜೈಲ್ನಲ್ಲೇ ಕಿಚನ್ ರೂಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಂತ ಕುಕ್ಕರ್, ಮತ್ತೊಬ್ಬ ವ್ಯಕ್ತಿ ರಂಗು, ಹಾಗೆ ಮೋಹನಣ್ಣ. ಮೋಹನಣ್ಣನ ಬಗ್ಗೆ ಹೇಳಬೇಕು ಅಂತಂದ್ರೆ ಜೈಲ್ನಲ್ಲಿ ಅವ್ರ ಮಗಳನ್ನ ನೆನಪಿಸ್ಕೊಳ್ದೆ ಇರೋ ಅಂತ ದಿನನೇ ಇಲ್ಲ. ಯಾವಾಗ್ಲೂ ಕೂಡ ನನ್ನ ಮಗಳು ಬಂದು ನನ್ನನ್ನ ಕರ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಾನೆ ಇರ್ತಾರೆ. ನಿಜ ಹೇಳಬೇಕು ಅಂತಂದ್ರೆ ಅವ್ರ ಮಗಳನ್ನ ಕೊಂದಿದ್ದಾರೆ ಅಂತ ಹೇಳಿನೇ ಅವರನ್ನ ಜೈಲ್ಗೆ ಹಾಕಿರ್ತಾರೆ. ಆದ್ರೆ ಜೈಲಿಗೆ ಬಂದ್ಮೇಲೆ ಪೌಡರ್ ತಗೊಳ್ಳೋಂಥ ಅಭ್ಯಾಸ ಆಗಿದ್ರಿಂದ ಜೀವನದಲ್ಲಿ ನಡೆದಿದ್ದ ಎಲ್ಲದನ್ನು ಮರೆತು ಸ್ವಲ್ಪ ಮಟ್ಟಿಗೆ ಲೂಸ್ ಆಡ್ದಂಗೆ ಆಡ್ತಾ ಇರ್ತಾರೆ. ಹಾಗೇನೆ ಯಾವಾಗ ಪಾರ್ಥಿ ಕಿಚನ್ ರೂಮ್ ಡಿಪಾರ್ಟ್ಮೆಂಟಿಗೆ ಬಂದೋ ಅವನ ಕೈ ರುಚಿನ ನೋಡ್ದಂಥ ಜೈಲಲ್ಲಿರುವಂಥ ಎಲ್ಲಾ ಕೈದಿಗಳು ಕೂಡ ಪಾರ್ಥಿಬನನ್ನ ತುಂಬಾ ಹೊಗಳೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ನೆಕ್ಸ್ಟ್ ಸೀನ್ ನಲ್ಲಿ ಜೈಲಿಗೆ ಬಂದಿರುವಂತ ವಿ ವಿ ಐ ಪಿ ಕೈದಿಗಳನ್ನ ತೋರಿಸ್ತಾರೆ. ಅವ್ರ ಮೂರ್ ಜನನೂ ಕೂಡ ವಿರೋಧ ಪಕ್ಷದ ಎಂ ಎಲ್ ಎಗಳಾಗಿರ್ತಾರೆ. ಅವರಿಗೆ ಬೇಕಾದಂತ ಎಲ್ಲಾ ರೀತಿಯ ಸರ್ವಿಸ್ನು ಕೂಡ ಕೊಟ್ಟಬೊಮ್ಮನವರೇ ಮಾಡ್ತಾ ಇರ್ತಾರೆ. ಹಾಗೆ ಏನಾದರೂ ಮಾತಾಡಬೇಕು ಅನ್ಸಿದ್ರೆ ಈ ವಾಕಿ ಟಾಕಿ ತಗೊಳ್ಳಿ ಅಂತ ಅವ್ರ ಪರ್ಸ್ನಲ್ ಯೂಸ್ಗೋಸ್ಕರನೂ ಕೂಡ ವಾಕಿ ಟಾಕಿನ ಕೊಟ್ಟಿರ್ತಾರೆ. ಸೀನ್ ಕಟ್ ಮಾಡಿದ್ರೆ ಈ ಮಾರಣ ಹೋಮ ನಡೆಯೋದಕ್ಕೂ ಹತ್ತು ದಿವಸ ಮುಂಚೆ ಏನ್ ನಡೀತು ಅನ್ನೋದನ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವೀಗ ಸ್ಕೂಲ್ನಲ್ಲಿ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಹೇಗೆ ಅಟೆಂಡೆನ್ಸ್ ತಗೊಳ್ತೀವೋ ಅದೇ ತರ ಜೈಲ್ನಲ್ಲೂ ಕೂಡ ರೋಲ್ ಕಾಲ್ ಅಂತ ತಗೊಳ್ತಾ ಇರ್ತಾರೆ. ಎಷ್ಟು ಜನ ಕೈದಿಗಳು ಇದ್ದಾರೆ ಅಂತ ಎಣಿಕೆ ಮಾಡ್ತಾ ಇರ್ತಾರೆ. ಈ ರೀತಿ ಎಣಿಕೆ ಮಾಡ್ತಾ ಇರೋವಾಗ್ಲೇನೆ ಇಬ್ರು ಕೈದಿಗಳು ಅಲ್ಲಿಗೆ ಬಂದಿಲ್ಲ ಅನ್ನೋ ವಿಷಯ ಗೊತ್ತಾಗತ್ತೆ. ರೂಮ್ಗೆ ಹೋಗೋಷ್ಟ್ರೊಳಗಾಗ್ಲೇನೆ ನಾವ್ ಈ ಮುಂಚೆನೆ ನೋಡ್ದಂತ ಸ್ವಲ್ಪ ಮಟ್ಟಿಗೆ ತಲೆ ಕೆಟ್ಟಿರೋ ತರ ಆಡೋ ಅಂತ ಮೋಹನ್ ಅಣ್ಣ ತುಂಬಾ ಅಳ್ತಾ ಇರ್ತಾರೆ. ಅವರಿಗೆ ಸಮಾಧಾನ ಮಾಡ್ತಾ ಕೆನ್ರಿಕ್ ಕೂಡ ಅಲ್ಲೇ ಇರ್ತಾರೆ. ಇದನ್ನ ನೋಡ್ದಂತ ಜೈಲರ್ ಮೋಹನ್ ಅಣ್ಣಂಗೆ ಲಾಠಿ ತಗೊಂಡು ಹೊಡಿವಾಗ ಅದನ್ನ ತಡೆದಂತ ಕೆನ್ರಿಕ್ ಆಸ್ ಪರ್ ರೂಲ್ಸ್ ಮನುಷ್ಯರಿಗೆ ಈ ರೀತಿ ಹೊಡೆಯೋ ಹಾಗಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನ ನೋಡ್ದಂತ ಜೈಲರ್ ಆಸ್ ಪರ್ ರೂಲ್ಸ್ ರೂಮ್ನಲ್ಲಿ ಈ ರೀತಿ ವಿತೌಟ್ ಪರ್ಮಿಷನ್ ಬುಕ್ಕು ಕೂಡ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಬೈಬಲ್ನ ತಗೊಳ್ತಾರೆ. ಸೊ ಈ ಕಿತ್ತಾಟದಲ್ಲಿ ಬೈಬಲ್ ಕೂಡ ಹರಿದೋಗ್ಬಿಡುತ್ತೆ. ಇದರಿಂದ ಕೆನ್ರಿಕ್ಕಿಗೆ ತುಂಬಾನೇ ಕೋಪ ಬಂದು ಜೈಲರ್ನ ಕಾಲರ್ ಪಟ್ಟಿ ಹಿಡಿತಾರೆ. ಫೈನಲಿ ತಾನು ಮಾಡಿದ ತಪ್ಪು ಅಂತ ಕೆನ್ರಿಕ್ಕಿಗೆ ಗೊತ್ತಾಗಿದ್ರಿಂದ ನೀವು ನನ್ನ ನನ್ನ ಬೈಬಲ್ನ ಅರ್ಧಾಕ್ಬಿಟ್ರಿ ಅಂತ ಅಳ್ತಾ ಇರ್ತಾರೆ. ಆದರೂ ಕೂಡ ಜೈಲರ್ಗೆ ಈಗೋಗೆ ಅರ್ಟಾಗಿದ್ರಿಂದ ಕೆನ್ರಿಕ್ಕಿಗೆ ಒಂದು ದೊಡ್ಡ ಪನಿಷ್ಮೆಂಟೇ ಕೊಡ್ತಾರೆ. ಏನು ಅಂತಂದರೆ ಕೆನ್ರಿಕ್ನ ಒಂದು ಕತ್ಲೆ ಕೋಣೆನಲ್ಲಿಟ್ಟು ಪೊಲೀಸ್ನವ್ರಿಗೆ ತುಂಬಾನೇ ಟಾರ್ಚರ್ ಮಾಡೋಕೆ ಹೇಳ್ತಾರೆ. ಅದ್ರ ಜೊತೆಗೆ ಅವನಿಗೆ ಊಟ ತಿಂಡಿನೂ ಕೂಡ ಕೊಡಬೇಡಿ ಅಂತ ಹೇಳಿದ್ರಿಂದ ಅಲ್ಲಿರುವಂಥ ಪೊಲೀಸ್ನವರು ಕೂಡ ಕೆನ್ರಿಕ್ಕಿಗೆ ಮನಸ್ಸೋ ಇಚ್ಛೆ ಅವ್ರಿಗೆ ಬಿಡುವಿದಾಗೆಲ್ಲ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ನೋವಂತೂ ಕೆನ್ರಿಕ್ ಕೈಲಿ ತಡ್ಕೊಳಕ್ಕಾಗೋದೇ ಇಲ್ಲ. ಆಗ್ಲೇ ಅಲ್ಲಿಗೆ ಬಂದಂಥ ಸಿಗ ಹೇಗಾದರೂ ಸರಿ ಕೆನ್ರಿಕ್ಕಿಗೆ ಹೆಲ್ಪ್ ಮಾಡ್ಲಿಕ್ಕೆ ನೋಡಿದ್ರು ಕೂಡ ಅಲ್ಲಿರುವಂಥ ಕಾನ್ಸ್ಟೇಬಲ್ಸ್ ಹೆಲ್ಪ್ ಮಾಡ್ಲಿಕ್ಕೆ ಬಿಡ್ದಾನೆ ಸರಿ ಅವನಿಗೆ ಊಟ ತಿಂಡಿ ಕೊಡ್ತೀವಿ ಅಂತ ಹೇಳಿ ದುಡ್ಡಿಸ್ಕೊಂಡು ಸಿಗಾನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಆದರೆ ಕೆನ್ರಿಕ್ಕಿನ ಪಾಡು ಮಾತ್ರ ನಾಯಿ ಪಾಡು. ತುಂಬಾನೇ ಇದರಿಂದನೇ ಖಿನ್ನತೆಗೆ ಒಳಗಾದಂಥ ಕೆನ್ರಿಕ್ ಅಲ್ಲೇ ಸತ್ತೋಗ್ಬಿಡ್ತಾರೆ. ಈ ವಿಷಯ ಜೈಲರ್ಗೂ ಕೂಡ ಗೊತ್ತಾಗುತ್ತೆ. ಇದರಿಂದ ಜೈಲರ್ ತುಂಬಾನೇ ಹೆದರು ಬಿಡ್ತಾರೆ, ಎಲ್ಲಿ ಎಂಬೆಸಿಗೆ ಗೊತ್ತಾಗಿ ಇಂಟರ್ನ್ಯಾಷನಲ್ ಸಮಸ್ಯೆ ಆಗುತ್ತೋ ಅಂತ. ಯಾರಿಗೂ ಗೊತ್ತಾಗದೆ ಇರೋ ರೀತಿ ಬಾಡಿನ ಡಿಸ್ಪ್ಯಾಚು ಕೂಡ ಮಾಡ್ತಾರೆ. ಆದ್ರೆ ಈ ವಿಷಯ ಸಿಗನಿಗೆ ಗೊತ್ತಾಗಿದ್ರಿಂದ ಸಿಗ ಅಂತೂ ತುಂಬಾನೇ ಕೋಪ ಮಾಡ್ಕೊಂಡು ಪೊಲೀಸವ್ರ ಮೇಲೆಲ್ಲ ದೊಡ್ಡ ದಾಂಧಲನೆ ಮಾಡ್ತಾರೆ. ಆದ್ರೆ ಅದನ್ನ ತಡೆದಂತ ಶೀಲನ್ ನಾವ್ ಈ ರೀತಿ ಎಲ್ಲ ಮಾಡಿದ್ರೆ ಕೆನ್ರಿಕ್ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಹೇಳಿ ಸಿಗನ ಒಳ ಕರ್ಕೊಂಡು ಹೋಗಿ ಡಿಸೆಂಬರ್ ಇಪ್ಪತ್ತೈದಕ್ಕೆ ಇಲ್ಲಿ ಫಂಕ್ಷನ್ ಆಗುತ್ತಲ್ವಾ, ವಿ ವಿ ಐ ಪಿ ವ್ಯಕ್ತಿಗಳೆಲ್ಲ ಒಳಗ್ ಬರ್ತಾರೆ. ಅದ್ರ ಜೊತೆಗೆ ರಿಪೋರ್ಟರ್ಸು ಕೂಡ ಬರ್ತಾರೆ. ನಮಗ್ ಬೇಕಾಗಿರುವಂಥ ರಿಪೋರ್ಟರ್ಸ್ನ ಕರೆಸಿ ಜೈಲಿನಲ್ಲಿ ನಡೀತಾ ಇರೋಂಥ ಅಷ್ಟು ಅನ್ಯಾಯಗಳನ್ನು ಕೂಡ ಅವ್ರ ಹತ್ರ ಹೇಳೋಣ, ಅದ್ರ ಜೊತೆಗೆ ನೀನು ಇದುವರೆಗೂ ಯಾರಿಗೋಸ್ಕರ ಕೊಲೆ ಮಾಡಿದ್ದು ಅದನ್ನು ಕೂಡ ಹೇಳೋಣ ಅಂತ ಹೇಳಿದ್ರಿಂದ ಸಿಗನ್ ಕಡೆ ವ್ಯಕ್ತಿನೇ ಈ ವಿಷಯನ ಸ್ಪ್ರೆಡ್ ಮಾಡ್ತಾರೆ. ಈ ವಿಷಯ ಮಿನಿಸ್ಟ್ರಿಗೂ ಕೂಡ ಗೊತ್ತಾಗಿ ಆ ತಕ್ಷಣ ಜೈಲರಿಗೆ ಫೋನ್ ಮಾಡಿ ಹೇಗಾದ್ರೂ ಸರಿ ಇದನ್ನ ತಡಿ ಅಂತ ಹೇಳ್ತಾರೆ. ಅದ್ರ ಪ್ರಕಾರನೇ ಜೈಲರ್ ಪಾರ್ಥಿಬನ್ಗೆ ಸೋಮವಾರ ಇದ್ದಂತ ಜಾಮೀನು ವಿಚಾರಣೆನ ಶುಕ್ರವಾರಕ್ಕೆ ಹಾಕಿಸ್ಕೊಂಡು ಜೈಲಿಂದ ಕರ್ಕೊಂಡು ಹೋಗ್ತಾರೆ. ಪಾರ್ಥಿಬನ್ನ ಪೇರೆಂಟ್ಸ್ನು ಕೂಡ ಮೀಟ್ ಮಾಡಿಸ್ತಾರೆ. ಅದಾದ್ಮೇಲೆ ಲಾಯರ್ನ ಮೀಟ್ ಮಾಡುವಾಗ ಲಾಯರ್ ಹೇಳ್ತಾರೆ, ನೀನು ಇದ್ರಲ್ಲಿ ಬರೀ ಪ್ರೈಮ್ ಸಸ್ಪೆಕ್ಟ್ ಅಷ್ಟೇ, ಸಿಗಾ ಬಂದ್ ಸತ್ಯ ಹೇಳಿದ್ರೆ ನಿನಗೆ ಬೇಲ್ ಸಿಗತ್ತೆ ಅಂತ ಹೇಳ್ತಾರೆ.
ಹಾಗೆಯೇ ಸಿಗನ್ ಹೇಗೆ ಆಚೆ ಕರ್ಕೊಂಬರೋದು ಅಂತ ಯೋಚಿಸ್ತಾ ಇರೋವಾಗ್ಲೇ ಡಾಕ್ಟರ್ ಹತ್ರ ಹೋಗೋವಾಗ ಹೀರೋ ಕೈಗೆ ಒಂದು ಪೌಡರ್ ಕೊಟ್ಟು ಇದನ್ನ ಸಿಗ ಊಟ ಮಾಡೋ ಊಟದಲ್ಲಿ ಹಾಕಿದ್ರೆ ಸಾಕು, ಮೆಡಿಕಲ್ ಇಶ್ಯೂಸ್ ಅಂತ ಹೇಳಿ ಆಚೆ ಕರ್ಕೊಂಬಂದು ಕನ್ವಿನ್ಸ್ ಮಾಡ್ಬೋದು ಅಂತ ಹೇಳಿದ್ರಿಂದ ಪಾರ್ಥಿಬನ್ ಕೂಡ ಸರಿ ಅಂತ ಒಪ್ಕೊಳ್ತಾನೆ. ಹಾಗೆ ಇವಾಗ ಪ್ರೆಸೆಂಟ್ ಸೀನ್ನಲ್ಲಿ ಇಸ್ಮಾಯಿಲ್ ಅವರ ಎದುರುಗಡೆ ಪಾರ್ಥಿಬನ್ ಕೂತಿರ್ತಾರೆ. ನಿಜವಾಗ್ಲೂ ಪಾರ್ಥಿಬನ್ ಏನ್ ಮಾಡ್ದ ಅನ್ನೋದನ್ನ ಅವನು ಹೇಳ್ತಾರೆ. ಸೊ ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂತಂದ್ರೆ ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇನೆ ಈ ಕಡೆ ಸಿಗಾನ ತೋರಿಸ್ತಾರೆ. ಕೆನ್ರಿಕ್ ಸತ್ತೋಗ ಆಲ್ರೆಡಿ ಹತ್ತು ದಿವಸ ಆಗಿರೋದ್ರಿಂದ ಹತ್ತು ದಿವಸದ ಪುಣ್ಯತಿಥಿ ಇರತ್ತೆ. ಸೊ ಇದಕ್ಕೆ ಅಡುಗೆ ಮಾಡೋದಕ್ಕೆ ಹೀರೋಗೆ ವಹಿಸಿರ್ತಾರೆ. ಹೀರೋ ಸಿಗ ಮಾತಿನ ಪ್ರಕಾರ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಬಿರಿಯಾನಿ ಮಾಡ್ತಾರೆ. ಫೈನಲಿ ಅಲ್ಲಿರುವಂಥ ಎಲ್ಲ ಕೈದಿಗಳಿಗೂ ಕೂಡ ಅದನ್ನು ಸರ್ವ್ ಕೂಡ ಮಾಡ್ತಾರೆ. ಸಿಗನ್ ಟರ್ಮ್ ಬರೋಷ್ಟ್ರೊಳಗಾಗ್ಲೇ ಎಲ್ಲ ಬಿರಿಯಾನಿನೂ ಕೂಡ ಖಾಲಿಯಾಗೋಗಿರತ್ತೆ. ಸೊ ಹೀರೋ ಅವನಿಗೋಸ್ಕರ ಒಂದು ಪ್ಲೇಟ್ನಲ್ಲಿ ಸಪ್ರೇಟಾಗಿ ಬಿರಿಯಾನಿ ಇಟ್ಕೊಂಡಿದ್ದನ್ನು ಅಬ್ಸರ್ವ್ ಮಾಡಿದಂಥ ಟೈಗರ್ ಮಣಿ, ನಮ್ಮ ಅಣ್ಣನಿಗೆ ಕೊಡ್ಲಿಲ್ದಂಥ ಬಿರಿಯಾನಿನ ನೀನು ತಿನ್ನೋಕ್ಕೋಸ್ಕರ ಇಟ್ಕೊಂಡಿದ್ಯಾ ಅಂತ ಹೇಳಿ ಅವನ ಹತ್ರ ಆ ಬಿರಿಯಾನಿನ ಇಸ್ಕೊಂಡು ಹೋಗಿ ಸಿಗನಿಗೆ ತಿನ್ನಕ್ಕೆ ಕೊಡ್ತಾನೆ. ಊಟ ಮಾಡಿದಂಥ ಸಿಗ ಪಾರ್ಥಿ ಹತ್ರ ರಿವೀಲ್ ಮಾಡುವಂಥ ಟ್ವಿಸ್ಟ್ ಏನು ಅಂತಂದರೆ, ನಿಜ ಹೇಳಬೇಕು ಅಂತಂದರೆ I A S ಷಣ್ಮುಗಮ್ನ ಸಿಗ ಸಾಯಿಸೇ ಇಲ್ಲ. ಅವತ್ತಿನ ದಿವಸ ಮಿನಿಸ್ಟರ್ ಸಿಗನ್ಗೆ ಕೆಲಸ ವಹಿಸಿದಂಥ ಟೈಮ್ನಲ್ಲಿ ಕೆನ್ರಿಕ್ ಆಲ್ರೆಡಿ ಬುದ್ಧಿವಾದ ಹೇಳಿದ್ರಿಂದ ಇನ್ಯಾವ ಪಾಪನೂ ಮಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಇವಾಗ ಹೀರೋ ಹತ್ರ ನಿನ್ನನ್ನು ಸೇರಿಸಿ ಈ ಕೇಸ್ನಲ್ಲಿ ನನ್ನ ಹೆಸರು ತಳ್ಕಾಕಿದಾರಷ್ಟೇ, ನಾನು ಈ ಕೊಲೆನ ಯಾರು ಮಾಡಿದ್ದು ಅಂತ ಕಂಡಿಡ್ದು ಆದಷ್ಟು ಬೇಗ ಈ ಜೈಲಿಂದ ನಿನ್ನನ್ನು ಆಚೆ ಹೋಗುವಾಗ ಮಾಡ್ತೀನಿ ಅಂತ ಹೇಳಿದ್ರಿಂದ ಹೀರೋನು ಕೂಡ ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಸಿಗನ್ಗೆ ತುಂಬಾನೇ ಹೊಟ್ಟೆ ನೋವು ಬಂದಿದ್ರಿಂದ ಮೆಡಿಕಲ್ ಎಮರ್ಜೆನ್ಸಿ ಅಂತ ಹೇಳಿ ಅವನನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆದರೆ ಉಳಿದಂಥ ಖೈದಿಗಳೆಲ್ಲರೂ ಕೂಡ ತುಂಬಾನೇ ಗಲಾಟೆ ಮಾಡ್ತಾ ಇರ್ತಾರೆ. ಆಂಬ್ಯುಲೆನ್ಸ್ನಲ್ಲಿ ಕರ್ಕೊಂಡು ಹೋಗೋವಾಗ್ಲೇನೆ ಸಿಗ ಅಲ್ಲೇ ಸತ್ತೋಗ್ಬಿಡ್ತಾನೆ. ಇದನ್ನ ನೋಡಿದಂಥ ಜೈಲರ್ಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಬರೀ ವಾಮಿಟಿಂಗ್ ಆಗಲಿ ಅಂತ ಕೊಟ್ಟಂತ ಮಾತ್ರೆಯಿಂದ ಸಿಗನ್ ಸಾವಾಯ್ತಲ್ಲ ಅಂತ. ನೆಕ್ಸ್ಟ್ ಡೇ ಮಾರ್ನಿಂಗು ಪಾರ್ಥಿಬನ್ನಿಗೆ ಬೇಲ್ ಇಯರಿಂಗ್ ಇರತ್ತೆ. ಅದ್ರ ಜೊತೆಗೆ ಜೈಲ್ನಲ್ಲಿರೋರೆಲ್ಲರೂ ಕೂಡ ಆಲ್ರೆಡಿ ಸಿಗ ಸತ್ತೋಗಿರೋ ಅಂತ ವಿಷಯ ಗೊತ್ತಾಗಿದ್ರಿಂದ ದೊಡ್ಡ ಗಲಾಟೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಗಲಾಟೆಯ ಮಟ್ಟ ಎಷ್ಟರ ಮಟ್ಟಿಗೆ ತೀವ್ರ ಆಗಿರತ್ತೆ ಅಂತಂದ್ರೆ ಅಲ್ಲಿರೋ ಅಂಥ ಪೊಲೀಸ್ ಎಲ್ರಿಗೂ ಕೂಡ ಖೈದಿಗಳು ಮುಖ ಮೂತಿ ನೋಡ್ದೇ ಹೊಡೆದಾಕ್ತಾ ಇರ್ತಾರೆ. ಸೊ ಇದನ್ನೆಲ್ಲ ನೋಡಿದಂಥ ಪಾರ್ಥಿಬನ್ಗಂತೂ ತಾನಿನ್ನ ಆಚೆ ಹೋಗೋದು ಕನಸಿನ ಮಾತು ಅಂತ ಅನಿಸ್ತಾ ಇರತ್ತೆ. ಹಾಗೆ ಪೊಲೀಸ್ನವರು ಕಾಂಪ್ರಮೈಸ್ ಆಗ್ಲಿಕ್ಕೆ ಒಪ್ಕೊಳ್ಳೋ ಅಂತ ಟೈಮ್ನಲ್ಲೇನೆ ಶೀಲನ್ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಪೊಲೀಸ್ನವ್ರ ಎದುರುಗಡೆ ಇಡ್ತಾರೆ. ಆದ್ರೆ ಪೊಲೀಸ್ನವರು ಇದು ಯಾವುದಕ್ಕೂ ಒಪ್ಕೊಳ್ಳಲ್ಲ ಅಂತ ಹೇಳುವಾಗ ಈಗ ಆಲ್ರೆಡಿ ನಾವು ಮೂವಿ ಸ್ಟಾರ್ಟಿಂಗ್ ನಲ್ಲಿ ನೋಡಿದಂತ ವಿರೋಧ ಪಕ್ಷದ ಮೂರ್ ಜನ ಎಮ್ ಎಲ್ ಎಗಳಿದ್ರಲ್ವಾ ಜೈಲ್ನಲ್ಲಿ, ಅವರನ್ನ ಹೌಸ್ ಸ್ಟೇಜ್ ಆಗಿ ಇಟ್ಕೊಂಡು ನಮ್ಮ ಬೇಡಿಕೆಗಳನ್ನೇನಾದ್ರೂ ನೀವು ಪೂರೈಸದೇ ಇದ್ರೆ ನಾವು ಇವರನ್ನ ಸಾಯಿಸ್ತೀವಿ ಅಂತ ಹೆದರಿಸಿದ್ರಿಂದ ಪೊಲೀಸ್ನವ್ರಿಗಿದಂತೂ ದೊಡ್ಡ ತಲೆನೋವಾಗತ್ತೆ. ಹಾಗೆ ಮೀಡಿಯಾದವ್ರಿಗೂ ಕೂಡ ವಿಷಯ ಗೊತ್ತಾಗತ್ತೆ. ಸೊ ಇದರಿಂದ ಜೈಲಿನ ಒಳಗಡೆ ಒಂದ್ ರೀತಿ ಗಲಾಟೆ ನಡೀತಾ ಇದ್ರೆ ಜೈಲಿನ ಹೊರಗಡೆನೂ ಕೂಡ ಒಳಗಡೆ ಏನ್ ನಡೀತಾ ಇರ್ಬೋದು ಅಂತ ಹೇಳಿ ಗಲಾಟೆ ನಡೆಯಕ್ಕೆ ಸ್ಟಾರ್ಟ್ ಆಗತ್ತೆ. ಫೈನಲಿ ಜೈಲಿಗೆ ಡಿ ಐ ಜಿನೂ ಕೂಡ ಬರ್ತಾರೆ. ಹಾಗೆ ಡಿ ಐ ಜಿಗೆ ಜೈಲರ್ ಮೇಲೆ ತುಂಬಾನೇ ಕೋಪ ಬಂದಿರುತ್ತೆ. ನಿನ್ನಿಂದ ಇಬ್ರು ಸತ್ತೋದ್ರು, ಅದಕ್ಕೆ ಇವಾಗ ಒಳಗಡೆ ಗಲಾಟೆ ನಡೀತಾ ಇರೋದು, ಹೈ ಸೆಕ್ಯೂರಿಟಿ ಕೊಡಕ್ಕೆ ಏನಾಗಿತ್ತು ಅಂತ ತುಂಬಾನೇ ಕಿರ್ಚಾಡ್ತಾರೆ. ಸೊ ಈ ರೀತಿ ಕಿರ್ಚಾಡಿದ್ರಿಂದ ಜೈಲರ್ಗೆ ಒಂದ್ ರೀತಿ ಶೇಪ್ ಔಟ್ ಆಗತ್ತೆ. ಒಳಗಡೆ ಇರುವಂತ ಕೈದಿಗಳ ಬೇಡಿಕೆನ ಈಡೇರಿಸ್ತೀನಿ ಅಂದಂತ ಪೊಲೀಸ್ನವರು ಸದ್ಯಕ್ಕೆ ಇವಾಗ ಜೈಲರ್ನ ಸಸ್ಪೆಂಡಲ್ಲಿ ಇಡ್ತೀವಿ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಕೈದಿಗಳಿಗೆ ತುಂಬಾನೇ ಸಿಟ್ಟು ಬಂದು, ನಮ್ಮ ಬೇಡಿಕೆಗಳನ್ನ ಈಡೇರಿಸದೆ ಬರೀ ಅವ್ರನ್ನ ಸಸ್ಪೆಂಡಲ್ಲಿ ಇಡ್ತೀವಿ ಅಂತ ಹೇಳ್ತಾ ಇದ್ದೀರಾ ಅಲ್ವಾ, ಇವ್ರು ಮೂರು ಜನನ ನಾನು ಸಾಯಿಸ್ತೀನಿ ಅಂತ ಎದುರಿಸೋದಕ್ಕೆ ಮಣಿ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಸೊ ಅವ್ರ ಮೂರು ಜನನ ಸಾಯಿಸ್ತೀನಿ ಅಂತ ಹೇಳಿದ್ರಿಂದ ಅಲ್ಲಿರುವಂಥ ಎಲ್ಲ ಪೊಲೀಸ್ನವರು ಕೂಡ ತುಂಬಾನೇ ಎದುರ್ಕೊಳ್ತಾರೆ. ಆಗ್ಲೇನೆ ಜೈಲರ್ನ ಒಬ್ಬಂಟಿಯಾಗಿ ನೀವೇನಾದ್ರು ಜೈಲೊಳಗಡೆ ಕಳಿಸಿದ್ರೆ ಇವ್ರು ಮೂರು ಜನನೂ ಕೂಡ ನಾವು ಬಿಡಿಸ್ತೀವಿ ಅಂತ ಹೇಳ್ತಾನೆ. ಸೊ ಅವ್ರ ಮೂರು ಜನನೂ ಕೂಡ ಒಂದು ಸೀಕ್ರೆಟ್ ರೂಮ್ನಲ್ಲಿ ಇಟ್ಟಿರೋವಾಗ್ಲೇ ಅಲ್ಲಿಗೆ ಹೀರೋನು ಕೂಡ ಬರ್ತಾನೆ. ಹೀರೋ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳೋವಾಗ ಯಾರಿಗೂ ಗೊತ್ತಿಲ್ಲದೇ ಇರೋ ರೀತಿ ನಮ್ಮ ರೂಮ್ನಲ್ಲಿ ವಾಕಿಟಾಕಿ ಇದೆ, ಈಗಲೇ ಆ ವಾಕಿಟಾಕಿಯಿಂದ ಇನ್ಫಾರ್ಮ್ ಮಾಡು ಅಂತ ಹೇಳಿದ್ರಿಂದ ಹೀರೋನು ಕೂಡ ಸರಿ ಅಂತ ಒಪ್ಕೊಂಡು ಆ ವಾಕಿಟಾಕಿ ಮುಖಾಂತರ ಮಾತಾಡ್ತಾನೆ. ಈ ವಿಷಯ ಜೈಲರ್ಗೆ ಗೊತ್ತಾಗಿದ್ರಿಂದ ಅವರೆಲ್ಲರೂ ಕೂಡ ಸೀಕ್ರೆಟ್ ಮಾರ್ಗವಾಗಿ ಜೈಲೊಳಗಡೆ ಎಂಟ್ರಿ ತಗೊಳ್ತಾರೆ. ಹಾಗೆಯೇ ಹೀರೋ ಜೈಲರ್ಗೆ ಒಂದು ಕಂಡೀಷನ್ ಅನ್ನು ಕೂಡ ಹಾಕಿರ್ತಾನೆ, ಯಾವುದೇ ಕಾರಣಕ್ಕೂ ಕೂಡ ಜೈಲೊಳಗಡೆ ಬಂದರೆ ಯಾವ ಕೈದಿಗಳನ್ನು ಕೂಡ ಶೂಟ್ ಮಾಡಬಾರ್ದು ಅಂತ. ಆದರೂ ಕೂಡ ಜೈಲರ್ ಅದನ್ನ ಅರ್ಥ ಮಾಡ್ಕೊಳ್ದಾನೆ ಒಳಗಡೆ ಇರುವಂಥ ಎಲ್ಲ ಕೈದಿಗಳನ್ನು ಕೂಡ ಶೂಟ್ ಮಾಡ್ತಾ ಫೈನಲಿ ಆ ಮೂರು ಜನ ಮಿನಿಸ್ಟರ್ನು ಕೂಡ ಸೇವ್ ಮಾಡ್ತಾನೆ. ಈ ರೀತಿ ಶೂಟ್ ಮಾಡ್ತಾ ಕುಕ್ಕರ್ನು ಕೂಡ ಶೂಟ್ ಮಾಡ್ಬಿಡ್ತಾನೆ. ಇದರಿಂದ ಕುಕ್ಕರ್ ಅಲ್ಲೇ ಸತ್ತೋಗ್ತಾರೆ. ಹಾಗೆಯೇ ಕುಕ್ಕರ್ ಸಾಯೋಕ್ಕೂ ಮುಂಚೆ ಹೀರೋ ಹತ್ರ ಏನಾದರೂ ಆಗು, ಯಾವುದೇ ಕಾರಣಕ್ಕೂ ಕೂಡ ಪೊಲೀಸ್ ರ್ಯಾಟ್ ಮಾತ್ರ ಆಗಬೇಡ, ಅಂದರೆ ಇನ್ಫಾರ್ಮರ್ ಆಗಬೇಡ, ಈ ರೀತಿ ಇನ್ಫಾರ್ಮರ್ ಆದರೆ ಇದೇ ಗತಿ ಬರೋದು ಅಂತ ಹೇಳಿ ಸತ್ತೋಗ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಹೀರೋಗೆ ತುಂಬಾನೇ ಬೇಜಾರಾಗತ್ತೆ. ಹಾಗೆಯೇ ಈ ಕಡೆ ಮಣಿ ಹಾಗೆ ಜೈಲರ್ನ ತೋರಿಸ್ತಾರೆ. ಅವರಿಬ್ರು ಕೂಡ ತುಂಬ ಹೊತ್ತಿಂದ ಫೈಟಿಂಗ್ ಮಾಡ್ಕೊಳ್ತಾರೆ. ಫೈನಲಿ ಜೈಲರ್ ಮಣಿಗೆ ಚುಚ್ಚಿದ್ರಿಂದ ಮಣಿ ಅಲ್ಲೇ ಸತ್ತೋಗ್ತಾನೆ. ಹಾಗೆಯೇ ಜೈಲರ್ ಅಲ್ಲಿಂದ ನಡ್ಕೊಂಡು ಹೋಗುವಂಥ ಟೈಮ್ನಲ್ಲೇ ತಡೆದಂಥ ಹೀರೋ, ನಾನು ನಿಮ್ಗೆ ಹೇಳಿದ್ದೆ ತಾನೇ ಶೂಟ್ ಮಾಡಬೇಡಿ ಅಂತ, ಅಂತೂ ಶೂಟ್ ಮಾಡಿ ಕುಕ್ಕರ್ನ ಸಾಯಿಸ್ಬಿಟ್ರಿ ಅಲ್ವಾ, ಯಾಕೆ ಶೂಟ್ ಮಾಡಿದ್ರಿ ಅಂತ ಬೈತಾ ಇರೋವಾಗ್ಲೇ ಅಲ್ಲಿಗೆ ಮಿಕ್ಕಂಥ ಕೈದಿಗಳೆಲ್ಲರೂ ಕೂಡ ಬರ್ತಾರೆ. ಇದನ್ನ ನೋಡ್ದಂಥ ಜೈಲರ್, ಸಿಗಾನ ಕೊಂದಿದ್ದು ನಾನು ಅಂತ ಅನ್ಕೊಂಡಿದ್ದೀರಾ, ಸಿಗಾನ್ ಕೊಂದಿದ್ದು ನಾನಲ್ಲ, ನಿಮ್ಮ ಎದುರುಗಡೆ ನಿಂತಿದ್ದಾನಲ್ಲ ಇವನೇ ಪಾರ್ಥ ಅಂತ ತೋರಿಸ್ತಾರೆ. ಅಷ್ಟರೊಳಗಾಗ್ಲೇ ಅದನ್ನ ತಡೆದಂಥ ಪಾರ್ಥಿ ಅವನ ಹತ್ರ ಇದ್ದಂಥ ಒಂದು ಚೂಪಾದ ವಸ್ತುವಿಂದ ಜೈಲರ್ನ ತುಂಬ ಜೋರಾಗಿ ಚುಚ್ಚಿ ಕ್ರೂರವಾಗಿ ಸಾಯಿಸ್ಬಿಡ್ತಾನೆ. ಮೂವಿ ಕೊನೆಯಲ್ಲಿ ರಿವೀಲ್ ಆಗುವಂಥ ಅಲ್ಟಿಮೇಟ್ ಟ್ವಿಸ್ಟ್ ಏನು ಅಂತಂದ್ರೆ, ಸಿಗಾನ ಸಾಯಿಸಿದ್ದು ಬೇರೆ ಯಾರು ಅಲ್ಲ, ಯಾವಾಗಲೂ ಕೂಡ ಅವ್ರ ಮಗಳ ಬಗ್ಗೆನೇ ಯೋಚಿಸ್ತಾ ಇದ್ದಂಥ ಮೋಹನಣ್ಣ ಆಗಿರ್ತಾರೆ. ಮೋಹನಣ್ಣನ ಕೈಲಿ ಕೆಲಸ ಮಾಡಿಸಿದ್ದು ಯಾರಪ್ಪ ಅಂತ ನಾವು ಯೋಚನೆ ಮಾಡಿದ್ರೆ, ಮೂವಿ ಸ್ಟಾರ್ಟಿಂಗ್ನಲ್ಲಿ ಕಾನ್ಸ್ಟೇಬಲ್ ಆಗಿ ಜಾಯಿನ್ ಆದಂಥ ಕೊಟ್ಟಬೊಮ್ಮನಾಗಿರ್ತಾರೆ. ಹೇಗಾದ್ರೂ ಸರಿ ಪ್ರಮೋಷನ್ನು, ಪ್ರೆಸ್ಟೀಜು ಎಲ್ಲದಕ್ಕೋಸ್ಕರನೂ ಕೂಡ ಇಂಥ ಒಂದು ಕೆಲಸ ಮಾಡಿರ್ತಾರೆ ಅನ್ನೋದು ಗೊತ್ತಾಗತ್ತೆ. ಹಾಗೆಯೇ ಅಷ್ಟು ಇನ್ಫಾರ್ಮೇಶನ್ ಅನ್ನು ಕೂಡ ಕಲೆಕ್ಟ್ ಮಾಡಿದಂಥ ಇಸ್ಮಾಯಿಲ್ ಅವರು ಅದನ್ನ ರೂಲಿಂಗ್ ಪಾರ್ಟಿ ಅವ್ರಿಗೆ ಸಬ್ಮಿಟ್ ಮಾಡ್ತಾರೆ. ಹಾಗೆ ಇಸ್ಮಾಯಿಲ್ ಅವರು ಹೀರೋ ಹತ್ರ ನಿಜ ಹೇಳು, ಯಾರು ಜೈಲರ್ನ ಕೊಂದಿದ್ದು ಅಂತ ಕೇಳೋವಾಗ ಜೈಲರ್ನ ಮಣಿ ಕೊಂದಿದ್ದು, ಮಣಿನ ಜೈಲರ್ ಕೊಂದಿದ್ದು, ಇದ್ರಲ್ಲಿ ನಂದು ಯಾವುದು ಪಾತ್ರ ಇಲ್ವೇ ಇಲ್ಲ ಅಂತ ಹೇಳ್ತಾರೆ. ಸೊ ಫಿಲ್ಮ್ ಕ್ಲೈಮ್ಯಾಕ್ಸ್ನಲ್ಲಿ ಹೀರೋ ಹಾಗೇನೆ ನಂದಿನಿ ಜೊತೆಗೆ ಮದುವೆನೂ ಕೂಡ ಆಗತ್ತೆ. ಹೀರೋ ಈಗಲೂ ಕೂಡ ಜೈಲಿನಲ್ಲೇ ಇದ್ದಾರೆ. ಆದಷ್ಟು ಬೇಗ ಹೀರೋ ಜೈಲಿಂದ ಆಚೆ ಬರ್ತಾರಾ ಅನ್ನೋದನ್ನ ನಾವು ಕೂಡ ವೆಯ್ಟ್ ಮಾಡಬೇಕು. ಮೂವಿ ಕೊನೆಯಲ್ಲಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹೊಸದಾಗಿ ಯಾರಾದ್ರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಒಂದು ವಿಷಯ ಹೇಳೋದು ಮರ್ತಿದ್ದೆ, ಹೀರೋ ಜೈಲ್ನಲ್ಲಿದ್ದರೂ ಕೂಡ ಅವ್ರ ಕನ್ಸ್ ಕಂಡಿದ್ದ ಪ್ರಕಾರನೇ ನಂದಿನಿ ಹಾಗೆ ಅವ್ರ ಅಮ್ಮನಿಗೋಸ್ಕರ ಒಂದು ಹೋಟೆಲ್ ಹಾಕೊಟ್ಟಿರ್ತಾರೆ. ಸೊ ಮೂವಿ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇಂಥದ್ದೇ ಒಂದು ಸೂಪರ್ ಥ್ರಿಲ್ಲರ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you, thank you for watching, bye.